ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ ಒಂದು ಮೂವತ್ತಾಯ್ತು. ನಾನು ಈಗ ಊಟ ಎಲ್ಲ ಮಾಡಿ ಸೀದಾ ಈಚೆ ಬಂದಿದ್ದೇನೆ. ನನ್ನ ಇನ್ಸ್ಟಾಗ್ರಾಮ್ ಪೇಜಿನಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ, ಒಂದು ರೀಲ್ಸ್ ಅಪ್ಲೋಡ್ ಮಾಡಿದ್ದೆ, ಒಂದು ಕುಳೆ ರೀಲ್ಸ್ ಅಪ್ಲೋಡ್ ಮಾಡಿದ್ರೆ. ಕುಳೆ ಅಂದ್ರೆ ಕನ್ನಡದಲ್ಲಿ ಪ್ರೇತ ಅಂತಾರೆ, ಅದರ ಒಂದು ರೀಲ್ಸ್ ಅಪ್ಲೋಡ್ ಮಾಡಿದ್ದೆ. ಫ್ರೆಂಡ್ಸ್ ಎಲ್ಲ ಸೇರಿ ಅಪ್ಲೋಡ್ ಮಾಡಿದ ಒಂದು ವಿಡಿಯೋ ಆಗಿದೆ.
ನಮರ ಲೇಟ್ ಆಣ ಮರ ದಾಲ ಇಪ್ಪಂದತೆ ನೆಟ್ಟೆ
ಪಂಡ್ರ ಬುಜಿ ಮಗ.
ಲೇ ಅಂದ ಮಾರೆ ಮೂಲು ಉಂಡುಗೆ ಸುಮಾರು ವಿಡಿಯೋ ಒನ್ ಪಾಂಡಿ ಏ ಒಬ್ಬ ಉಂತೋಯ್ತಿಲ್ಲ ಪಕ್ಕಡೆ ಹೋಯ್ಲಿ ಏ ಬಂತು ಗಾಡಿ ಹಾಕೊಂಡ್ರೆ ಏ ಹೌದಾಯ್ತು ಮಾರ್ರೆ, ಹೌದಾಯ್ತು ಅತ್ತು ಗೋಣಿ ಮಾರ್ರೆ, ಗೋಣಿ ಗೋಣಿ ಗೋಣಿ. ಏ ಹೌದಾಯ್ತು ಮಾರ್ರೆ, ಏ ಹೌದಾಯ್ತು ಮಾರ್ರೆ. ಬರಿ ಏ ತಿರ್ಗಲೆ ಗಾಡಿ ತಿರ್ಗಲೆ ಗಾಡಿ ತಿರ್ಗಲೆ ಗಾಡಿ ತಿರ್ಗಲೆ ಬಂತು.
ಅದು ಈಗ ಹಂಡ್ರೆಡ್ ಕೆ ರೀಚ್ ಆಯಿತು, ಒಂದು ಒಳ್ಳೆ ರೀತಿಯಲ್ಲಿ ರೀಚ್ ಆಯಿತು. ಒಂದು ನಾಲ್ಕು ಸಾವಿರ ಲೈಕ್ ಸಹ ಬಂತು, ಒಂದು ಒಳ್ಳೆ ರೀತಿಯಲ್ಲಿ ರೀಚ್ ಆಯಿತು. ದೊಡ್ಡ ಒಂದು ರೀಲ್ಸ್ ಅಲ್ಲ, ಇದರ ಬಗ್ಗೆ ಒಂದು ಬಿ ಟಿ ಎಸ್ ಅಂದ್ರೆ ಬಿ ಅಂಡ್ ಸೀನ್ ಮಾಡುವಂತ, ಬಿ ಅಂಡ್ the scene ಅಂತ ಮಾಡುವಂತ, ಈ ಮೂವಿಯಲ್ಲೆಲ್ಲ ಬರ್ತಲ್ಲ ಅದೇ ರೀತಿ ಈ ರೀಲ್ಸಿನ ಹಿಂದೆ ಏನಿತ್ತು ಅಂತ ಹೇಳುವಂತ ಬಂದದ್ದು, ಯಾವ ರೀತಿಯಲ್ಲಿ ಇತ್ತು ಅಂತ ಹೇಳ್ತೇನೆ ಬನ್ನಿ ಫ್ರೆಂಡ್ಸ್. ನಮ್ಮೂರಿನ ಮಂದಿರದಲ್ಲಿ ಭಜನೆ ಆಗ್ತುಂಟು, ಒಳ್ಳೆ ರೀತಿಯಲ್ಲಿ ವೈಬಿನಲ್ಲಿ ಸೌಂಡ್ ಕೇಳ್ತುಂಟು. ಅದೇ ರೀತಿ ಒಳ್ಳೆ ರೀತಿಯಲ್ಲಿ ಗಾಳಿ ಮತ್ತು ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ಅದೇ ರೀತಿ ನಾನು ಇನ್ಸ್ಟಾಗ್ರಾಮ್ ಪೇಜಿನಲ್ಲಿ, ನನ್ನ ಇನ್ಸ್ಟಾಗ್ರಾಮ್ ಪೇಜಿನಲ್ಲಿ ಒಂದು ರೀಲ್ಸ್ ಅಪ್ಲೋಡ್ ಮಾಡಿದ್ದೇನೆ, ಕುಳೆ ರೀಲ್ಸ್, ಇಲ್ಲದ್ರೆ ಕನ್ನಡದಲ್ಲಿ ಪ್ರೇತ ರೀಲ್ಸ್. ಅದರ ಬಗ್ಗೆ ಒಂದು ಬಿ ಟಿ ಎಸ್ ವಿಡಿಯೋ, ಒಂದು ಬಿ ಟಿ ಎಸ್ ಲಾಗ್ ಮಾಡೋ, behind the scene vlog ಮಾಡುವಂತ ಬಂದದ್ದು. ಆ ರೀಲ್ಸಿನ ಬಗ್ಗೆ ಒಂದು ಸ್ವಲ್ಪ ಮಾತಾಡುವಂತ ಬಂದದ್ದು. ಹಂಡ್ರೆಡ್ ಕೆ ರೀಚ್ ಆಗಿದೆ, ಎಲ್ಲರಿಗೆ ಒಂದು thank you. ಒಳ್ಳೆ ರೀತಿಯಲ್ಲಿ ಕಾಮೆಂಟ್ ಎಲ್ಲ ಬಂದಿದೆ, ಅದರಲ್ಲಿ ಬ್ಯಾಡ್ ಕಾಮೆಂಟ್ ಉಂಟು, ಒಳ್ಳೆ ಕಾಮೆಂಟ್ ಉಂಟು, ಅದೆಲ್ಲ ಬಿಡಿ, ಈಚೆ ಈಚೆಯಿಂದ ಕೇಳಿ ಆಚೆಯಿಂದ ಬಿಡಿ.
ಆಯ್ತು ಆಯ್ತು, ಲೈಟ್ ಮಾಡಲಿ ಮಲ್ತೊಂದು.
ಕಾಣ್ತಾ ಉಂಟು ಸ್ವಲ್ಪ.
ಬಂದದ ಅದು ಅವರೆಲ್ಲ ಬರಲಿ.
ಅದೇ ರೀತಿ ಆ ರೀಲ್ಸ್ ಒಳ್ಳೆ ರೀತಿಯಲ್ಲಿ ಅಪ್ಲೋಡ್ ಮಾಡಿ ಫ್ರೆಂಡ್ಸ್ ಎಲ್ಲ ಸೇರಿ ಅಪ್ಲೋಡ್ ಮಾಡಿದ ಒಂದು ರೀಲ್ಸ್ ಆಗಿದೆ. ಇದರ ಬಗ್ಗೆ ಇವತ್ತು ಲಾಗ್ ಮಾಡುವಂತ ಬಂದದ್ದು. ಅದೇ ರೀತಿ ಮೊದಲು ನೀವು ಆ ರೀಲ್ಸ್ ಅನ್ನು ನೋಡಿಕೊಂಡು ಬನ್ನಿ. ಒಂದು ಒಳ್ಳೆ ರೀತಿಯಲ್ಲಿ ಕಾಮಿಡಿ ಆಗಿರುವ ಒಂದು ಪ್ರ್ಯಾಂಕ್, ಒಂದು ಸ್ಕ್ರಿಪ್ಟ್ ಇಲ್ಲದ, ಒಂದು ಪ್ರಿಪೇರ್ ಮಾಡದ ಸ್ಕ್ರಿಪ್ಟ್ ಅಂತ ಹೇಳ್ಬೋದು. ಅದೇ ರೀತಿ ಇದನ್ನು ನೋಡಿಕೊಂಡು ಬನ್ನಿ ಫ್ರೆಂಡ್ಸ್.
ಏ, ಸ್ವಲ್ಪ ದೂರದಿಂದ ತೆಗೀರಿ.
ಕಾಲು ಕಾಣುದಿಲ್ಲ, ಕಾಡ್ಬಾರ್ದು.
ಕುಳೆ ರೀಲ್ಸ್ ನಲ್ಲಿ ಇಲ್ಲಾಂದ್ರೆ ಕನ್ನಡದಲ್ಲಿ ಪ್ರೇತ ರೀಲ್ಸ್ ನಲ್ಲಿ ಯಾರೆಲ್ಲ ಆಕ್ಟ್ ಮಾಡಿದಾರೆ ಅಂತ ಹೇಳ್ತೇನೆ. ಒಂದು ಕುಳೆಯಾಗಿ ಒಳ್ಳೆ ರೀತಿಯಲ್ಲಿ ಕುಳೆಯಾಗಿ ಆಕ್ಟ್ ಮಾಡಿದವರು ವೈಶಾಖ್ ಜಿ ಅಂತ ನನ್ನ ಫ್ರೆಂಡ್.
ಮತ್ತೆ ಚರಣ್, ಮತ್ತೆ ಬೈಕಿನ ಡ್ರೈವರ್ ಆಗಿ ಅಕ್ಷಯ್ ಕುಮಾರ್ ಎನ್ ನನ್ನ ಅಣ್ಣ, ಇವರೆಲ್ಲ ಆಕ್ಟ್ ಮಾಡಿದ್ದು ಪ್ರಿಪೇರ್ ಇಲ್ಲದ, ಸ್ಕ್ರಿಪ್ಟ್ ಇಲ್ಲದ ಒಂದು ರೀಲ್ಸ್ ಆಗಿದೆ. ಒಳ್ಳೆ ರೀತಿಯಲ್ಲಿ ರೀಚ್ ಆಗಿ ಹಂಡ್ರೆಡ್ ಕೆ ರೀಚ್ ಆಗಿದೆ. ಇದು ಯಾವ ರೀತಿಯಲ್ಲಿ ರೀಲ್ಸ್ ಮಾಡಿದಂತ ಹೇಳ್ತೇನೆ.
ಪರ್ಸರನ್ನ ತಿರುಗಿಗೆ. ಹಲೋ ಗೈಸ್ ಅಂತ ಎಂತ ವಿಡಿಯೋ.
ನನ್ನ ಫ್ರೆಂಡಿನ ಮನೆಯಲ್ಲಿ ಒಂದು ಮದುವೆ ಫಂಕ್ಷನ್ ಇತ್ತು. ಅವತ್ತು ರಾತ್ರಿ ಮಾಡಿದ ಒಂದು ರೀಲ್ಸ್ ಆಗಿದೆ. ಒಂದು ಸುಮ್ಮನೆ ಕಾಮಿಡಿ ತರ ರಾತ್ರಿ ಬೊಬ್ಬೆ ಆಗ್ತಾ ಇರುವಾಗ ಒಂದು ಮಾಡಿದ ಒಂದು ರೀಲ್ಸ್ ಆಗಿದೆ. ಇದರ ಕುಳೆಗೆ ಒಂದು ಆಸ್ಕರ್ ಅವಾರ್ಡ್ ಕೊಡಬೇಕು, ವೈಶಾಖ್ ಜಿಗೆ ಒಂದು ಆಸ್ಕರ್ ಕೊಡಬೇಕು. ಆ ರೀತಿಯಲ್ಲಿ ಕುಳೆ ರೀತಿ ಆಕ್ಟ್ ಮಾಡಿದ್ದಾನೆ.
And the Oscar goes to.
ಒಳ್ಳೆ ರೀತಿಯಲ್ಲಿ ಕಾಮಿಡಿ ತರ ಫನ್ನಿ ಇರೋ ಒಂದು ವಿಡಿಯೋ ಆಗಿದ್ರೆ ಒಮ್ಮೆ ಒಮ್ಮೆ ನೋಡಿ. ಇದರ behind scene ಬೇಕಾದ್ರೆ ಸ್ವಲ್ಪ ಒಂದು ನೋಡಿ ನೀವು.
ಹಾಯ್ ಫ್ರೆಂಡ್ಸ್, ನಿಗೂಢವಾದ ಒಂದು ಪ್ರೇತ ಅಲ್ಲಿ ದೂರದಲ್ಲಿ ಕಾಣ್ತದಲ್ಲ, ಅಲ್ಲಿ ಹೋಗ್ಲಿಕ್ಕೆ ಬಾರ್ದು, ಅದು ಒಂದು ಭಯ ನೋಡಿ. Hi friends, hi.
ಕುಳೆ ಅಥವಾ kannada ದಲ್ಲಿ ಪ್ರೇತಗೆ ಒಂದು ಆಸ್ಕರ್ ಅವಾರ್ಡ್ ಕೊಡಬೇಕು, ವೈಶಾಖ್ ಜಿಗೆ ಆಸ್ಕರ್ ಅವಾರ್ಡ್ ಕೊಡಬೇಕು. ಒಂದು ಒಳ್ಳೆ ರೀತಿಯಲ್ಲಿ ಫನ್ನಿ ಆಗಿರೋ ಒಂದು ರೀಲ್ಸ್ ಆಗಿದೆ. ಇದರಲ್ಲಿ ತುಂಬಾ ಎಡಿಟಿಂಗ್ ಮಾಡಲಿಲ್ಲ, ಸ್ವಲ್ಪ ಐವತ್ತೆರಡು ಸೆಕೆಂಡ್ ಉಂಟು ಈ ರೀಲ್ಸ್. ಬೇಕಾದ್ರೆ ಒಮ್ಮೆ ನೋಡಿ, ನಾನು ಇದರಲ್ಲಿ ಹಾಕ್ತೇನೆ ನೋಡಿ. ಒಳ್ಳೆ ರೀತಿಯಲ್ಲಿ ಕಾಮಿಡಿ ತರ ಉಂಟು, ಐವತ್ತೆರಡು ಸೆಕೆಂಡ್ ಉಂಟು. ಮತ್ತೊಂದು ಹೇಳ್ಬೇಕಾದ್ರೆ ಕುಳೆಗೆ ಒಳ್ಳೆ ರೀತಿಯಲ್ಲಿ ಅವಾರ್ಡ್ ಕೊಡಬೇಕು, ಮತ್ತು ಬೈಕಿನ ಸೀಟಲ್ಲಿ ಹಿಂದೆ ಸೀಟಲ್ಲಿ ಕುಳಿತುಕೊಂಡಿರುವ ಚರಣಿಗೆ ಸಹ ಒಳ್ಳೆ ರೀತಿಯಲ್ಲಿ ಒಂದು ಅವಾರ್ಡ್ ಕೊಡಬೇಕು. ಮತ್ತೊಂದು ಹೇಳ್ಬೇಕಾದ್ರೆ ನಮ್ಮ ಅಕ್ಷಯ್ ಕುಮಾರ್ ಎನ್ ಇದರಲ್ಲಿ ಡ್ರೈವರ್ ಆಗಿ ಆಕ್ಟ್ ಮಾಡಿದ್ದು, ಈ ತರ ವಿಡಿಯೋಗ್ರಾಫಿ ಮಾಡಿದ್ದು ಅವರೇ, ವಿಡಿಯೋಗ್ರಾಫಿ ಎಲ್ಲ ಮಾಡಿದ್ದು. ನಾವು ಸ್ವಲ್ಪ ಹೇಳಿದಷ್ಟೇ, ಅವ್ರು ಮಾಡಿದ್ರು. ಒಂದು ಒಳ್ಳೆ ರೀತಿಯಲ್ಲಿ ಪರ್ಫೆಕ್ಟ್ ಅಲ್ಲಿ ಒಂದು ರಿಯಲ್ ಆಗಿ ಬಂದಿದೆ. ಅಷ್ಟು ರಿಯಲ್ ಇಲ್ಲ, ಸ್ವಲ್ಪ ರಿಯಲ್ ಆಗಿ ಬಂದಿದೆ ಫ್ರೆಂಡ್ಸ್. ಒಂದು ನನಗೆ ತುಂಬಾನೇ ಇಷ್ಟ ಆಯ್ತು. ಇದರಲ್ಲಿ ತುಂಬಾ ಎಡಿಟಿಂಗ್ ಇಲ್ಲ, ಸ್ವಲ್ಪ ಬ್ರೈಟ್ನೆಸ್ ಹೆಚ್ಚು ಮಾಡಿ, ಸ್ವಲ್ಪ ಒಂದು ಬ್ಲರ್ ಮಾಡಿ, ನಂಬರ್ ಪ್ಲೇಟ್ ಎಲ್ಲ ಬ್ಲರ್ ಮಾಡಿ ಅಪ್ಲೋಡ್ ಮಾಡಿದ್ದು ಫ್ರೆಂಡ್ಸ್ ಎಲ್ಲ ಸೇರಿ. ಒಳ್ಳೆ ರೀತಿಯಲ್ಲಿ ರೀಚ್ ಆಗಿದೆ, ಹಂಡ್ರೆಡ್ ಕೆ ರೀಚ್ ಆಗಿದೆ. ನನಗೆ ತುಂಬಾನೇ ಖುಷಿ ಆಯಿತು. ಇದು ಎರಡನೇ ವಿಡಿಯೋ ಹಂಡ್ರೆಡ್ ಕೆ ರೀಚ್ ಆಗುದು. ಎಲ್ಲರಿಗೆ ಬೈ ಬೈ ಹೇಳ್ತಾ ನಾಳೆ ಗೈಸ್, ಬೈ.